ಮಚ ಏರಿಯಾದಲ್ಲಿ ಇತ್ತೀಚೆಗೆ ಕಣ್ಮುಂದೆ ಬೇಜಾನ್ ಗಾಡಿಗಳು ಸೌಂಡ್ ಮಾಡ್ತವೆ. ಆದ್ರೆ ಸೌಂಡ್ ಕೇಳ್ತಿದ್ದಂಗೆ ಇದೇ ಗಾಡಿ ಅಂತ ಹೇಳೋದು ಒಂದನ್ನೇ, ಅದು ಬುಲೆಟ್. ಇನ್ ಮುಂದೆ ಸೌಂಡು ನಂದೆ, ರೌಂಡು ನಂದೆ. ತಮ್ಲೈನ್ ನೋಡಿ ಏನೋ ಡಿಫ್ರೆಂಟ್ ಆಗಿರ್ಬೋದು ಅಂತ ವಿಡಿಯೋ ಓಪನ್ ಮಾಡಿದ್ರೆ ಮಚ್ಚ ಮಾಮು ಅಂತ ಇದ್ದಾರಲ್ಲ ಮುರಳಿಯವರು ಅಂತ ಅಂದ್ಕೊಳ್ತಾ ಇರ್ಬೋದು. ಖಂಡಿತವಾಗಿ ನಿಮ್ಮ ಆಸೆನ ನಿರಾಶೆ ಮಾಡೋದಕ್ಕಂತೂ ನನಗಿಷ್ಟ ಇಲ್ಲ ಕಣ್ರಿ. ಹೌದು, ನೀವು ಕೇಳ್ತಾ ಇರೋದು ಖಂಡಿತವಾಗಿ ಸತ್ಯ. ನಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಹಾಸ್ಯ ನಟ ಎಂದೇ ಪ್ರಸಿದ್ಧಿಯಾದಂತಹ bulletprakash ಅವರು ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ. ಒಂದಾನೊಂದು ಕಾಲದಲ್ಲಿ ಇಡೀ ಕರ್ನಾಟಕನೇ ಅವರ ಕಾಮಿಡಿ ಕೇಳಿ ನಗದೇ ಇರುವಂಥವರೇ ಇಲ್ಲ ಅನ್ನೋ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕೆ ಇಲ್ಲ ಕಣ್ರಿ. ಈಗ ಅವರ ವಿಚಾರ ಏನಕ್ಕೆ ಸಾರ್, ಅವರು ದೈವಾಧೀನರಾಗಿದ್ದಾರೆ, ಈಗ ಅವರ ಮ್ಯಾಟ್ರನ್ನ ತಕ್ಕೊಂಡು ಏನ್ ಮಾತಾಡ್ಲಿಕ್ಕೆ ಬಂದಿದ್ದೀರಿ ಅಂತ ಕೇಳ್ಬೋದು. ಹೌದು ಕಣ್ರಿ, ಅವರ ಮ್ಯಾಟ್ರನ್ನ ಮಾತಾಡ್ಲಿಕ್ಕೆ ಅಂತಾನೆ ಬಂದಿದ್ದೀನಿ. ಅವರ ಮಗ rakshakbullet ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. bulletprakash ರವರ ಆಸೆಯನ್ನ ಈಡೇರಿಸೋದಕ್ಕೋಸ್ಕರ ಅವರು ತನ್ನ ಕನಸು ಎಲ್ಲನೂ ದೂರ ಇಟ್ಟು ಓನ್ಲಿ ಸ್ಯಾಂಡಲ್ವುಡ್ನಲ್ಲೇ ಗುರುತಿಸ್ಕೋಬೇಕು ಅಂತ ಹಗಲಿರುಳು ಶ್ರಮ ಪಡ್ತಾ ಇದ್ದಾರೆ ಅಂತಂದ್ರೂ ಕೂಡ ತಪ್ಪಾಗ್ಲಿಕ್ಕೆ ಇಲ್ಲ. ಇವತ್ತು rakshakbullet ಅವರು ಬಹಳ ದೊಡ್ಡ ಮಟ್ಟದ ಸಾಧನೆಗೆ ಕೈ ಹಾಕಿದ್ದಾರೆ ಕಣ್ರಿ. ಒಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ದಿನಕ್ಕೊಂದು ಅವರ ಬಗ್ಗೆ ಚರ್ಚೆಗಳು, ಗಾಸಿಪ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಂತೂ ಹರ್ದಾಡ್ತಲೇ ಇರ್ತವೆ. ಆದ್ರೆ ಇವತ್ತು ಒಂದು ಒಳ್ಳೆ ಸುದ್ದಿಯನ್ನ ತಗೊಂಡು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. rakshakbullet ರವರು ಒಂದು ದೊಡ್ಡ ಚಿತ್ರಕ್ಕೆ ಕೈ ಹಾಕಿದ್ದಾರೆ. ಅದರಲ್ಲೂ ಕೂಡ ಆರ್ ಬಿ ಅನ್ನೋ ಒಂದು ಶೀರ್ಷಿಕೆಯ ಮೂಲಕ ಕರ್ನಾಟಕದ ಜನರನ್ನ ರಂಜಿಸೋದಕ್ಕೋಸ್ಕರ ಬರ್ತಾ ಇದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೌದು, ನೀವು ಕೇಳ್ತಾ ಇರೋದು ಖಂಡಿತವಾಗಿ ಸತ್ಯ. rakshakbullet ಅವರ ಒಂದು ಚೊಚ್ಚಲ ಚಲನಚಿತ್ರ ಅಂತ ಅಂದ್ರೆ ಅದು R B. So R B ಅಂತ ಅಂದ್ರೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ rakshakbullet ಅಂತಾನೆ ಆ ಒಂದು ಶೀರ್ಷಿಕೆನ ಇಟ್ಕೊಂಡು ಬರ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಟೈಟಲ್ ಆಗ್ಬೋದು ಅಥವಾ ಟೀಸರ್ ಆಗ್ಬೋದು, ಸಾಂಗ್ಸ್ ಆಗ್ಬೋದು ರಿಲೀಸ್ ಆಗತ್ತೆ. ದಯವಿಟ್ಟು bulletprakash ರವರಿಗೆ ಯಾವ ಥರ ಸಪೋರ್ಟ್ ಮಾಡಿ ಅವರನ್ನ ಒಂದು ದೊಡ್ಡ ಮಟ್ಟದ ಹೆಸರು ಗಳಿಸೋ ರೀತಿ ಮಾಡಿದ್ರು, ಅದೇ ರೀತಿ ನಮ್ಮ rakshakbullet ಅವ್ರಿಗೂ ಕೂಡ ಒಂದು ದೊಡ್ಡ ಮಟ್ಟದ ಯಶಸ್ಸು ಸಿಗ್ಲಿ ಅಂತ ದಯವಿಟ್ಟು ಎಲ್ಲರೂ ಆಶಿಸಿ. ಮತ್ತೆ rakshakbullet ಅವರು ಇನ್ನೂ ದೊಡ್ಡ ದೊಡ್ಡ ಮಟ್ಟದ ಚಿತ್ರಗಳನ್ನ ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದ.